ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ ಕರುನಾಡ ಘರ್ಜನೆ ನ್ಯೂಸ್.
ನಮಸ್ಕಾರ ವೀಕ್ಷಕರೇ, ಕರುನಾಡು ಗರ್ಜನೆ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಮೇರಾ ವತನ್ ಫೌಂಡೇಶನ್ ಟ್ರಸ್ಟ್ ಶಿರಹಟ್ಟಿ ಓಣಿ ಕುರೇಟಿಪೇಟ್ ಬೆಟಗೇರಿ ವತಿಯಿಂದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಕೋರುತ್ತಾ ಶ್ರೀ ಇಮ್ತಿಯಾಜ್ ಅಹಮದ್ ಶಿರಹಟ್ಟಿ ಗದಗ ಬೆಟಗೇರಿ ನಗರಸಭೆಯ ಸದಸ್ಯರು ಮಾತನಾಡಿದರು. ನಾವು ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರ ನಿರಂತರ ಹೋರಾಟದ ನಂತರ ನಾವು ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಂದು ಸ್ವಾತಂತ್ರ್ಯವನ್ನ ಸಾಧಿಸಿದ್ದೇವೆ. ಈ ದಿನ ಪ್ರಧಾನಮಂತ್ರಿ ಶ್ರೀ ಜವಾಹರ್ಲಾಲ್ ನೆಹರು ಅವರು ದೆಹಲಿಯ ಕೆಂಪುಕೋಟೆಯ ಮೇಲೆ ರಾಷ್ಟ್ರಧ್ವಜವನ್ನ ಹಾರಿಸಿದ್ರು. ಅಂದಿನಿಂದ ನಾವು ಪ್ರತಿಯೊಂದು ಸರ್ಕಾರಿ ಇಲಾಖೆ, ಶಾಲಾ ಕಾಲೇಜುಗಳಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಿಸುತ್ತಿದ್ದೇವೆ. ಇದು ದೇಶದ ಪ್ರತಿಯೊಬ್ಬ ಪ್ರಜೆಗೂ ಹೆಮ್ಮೆ ಮತ್ತು ಸಂತೋಷದ ದಿನವಾಗಿದೆ. ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಕೋರುತ್ತಾ ಮಾತನಾಡಿದ್ರು. ಹಾಗೂ ಚಂದ್ರಶೇಖರ್ ಗೌಡ್ರು, ಕರಿ ಸೋಮನ್ ಗೌಡ್ರು, ಗದಗ್ ಬೆಟಗೇರಿ ನಗರಸಭೆ ಸದಸ್ಯರು ಮಾತನಾಡಿದ್ರು. ಸ್ವಾತಂತ್ರ್ಯ ಎಂದರೆ ಏನು ಇಂತಹದೊಂದು ಪ್ರಶ್ನೆಯನ್ನ ಮುಂದುವರಿಸಿದ್ದಾಗ ದೇಶದ ಜನ ವಿಭಿನ್ನ ಭಾವ, ವಿಭಿನ್ನ ಅರ್ಥವನ್ನ ಮುಂದುವರಿಸಿದ್ರು. ಸ್ವಾತಂತ್ರ್ಯ ಸ್ವೇಚ್ಛೆಯಲ್ಲ, ಅದು ಕರ್ತವ್ಯಗಳ ಜೊತೆಗೆ ಮೂಲಭೂತ ಹಕ್ಕು ಅನುಭವಿಸುವ ಅನುಭೂತಿ. ಸಮಭಾವ, ಸಮಪಾಲು ಹಾಗೂ ರಾಷ್ಟ್ರವೇ ಮಿಗಿಲು ಎಂಬ ಮನೋಧರ್ಮವೇ ದೇಶದ ಸ್ವಾತಂತ್ರ್ಯ ಎನಿಸಿಕೊಂಡರೆ ಹಕ್ಕುಗಳನ್ನ ಅನುಭವಿಸುತ್ತಲೇ ದೇಶದ ಏಳಿಗೆಗೆ ದುಡಿಯುವುದೇ ನಿಜವಾದ ವೈಯಕ್ತಿಕ ಸ್ವಾತಂತ್ರ್ಯ ಎಂಬ ಅಭಿಮತ ಮುಂದಿಟ್ಟಿದ್ದಾರೆ ಎಂದು ಮಾತನಾಡಿದರು.
ಒಂದು ಸಹಾಯ ನಮ್ಮ ತನು ಮನ ಧನದಿಂದ ಯಾವುದೇ ಇದ್ರೂ ಅವರು ಸಹಾಯ ಮಾಡ್ತಾರ ಅಂತೇಳಿ ನಾವೊಂದು ಆಸೆ ಇಟ್ಕೊಂಡು.
ಮೇರಾ ವತನ್ ಫೌಂಡೇಶನ್ ಟ್ರಸ್ಟ್ ಪ್ರಧಾನ ಕಾರ್ಯದರ್ಶಿಗಳಾದ ಶೌಕತ್ ಕಾತರಕಿ ಅವರು ಮಾತನಾಡಿದರು. ಸ್ವಾತಂತ್ರ್ಯವೆಂದರೆ ಸ್ವೇಚ್ಛಾಚಾರವಲ್ಲ. ಜಾತಿ, ಧರ್ಮ, ಲಿಂಗಾತೀತವಾಗಿ ದೇಶವಾಸಿಗಳೆಲ್ಲರೂ ಸಂವಿಧಾನಬದ್ಧವಾಗಿ ಹಕ್ಕುಗಳನ್ನು ನಿರ್ಭಯವಾಗಿ ಅನುಭವಿಸುವುದು ಸ್ವಾತಂತ್ರ್ಯ. ಆದರೆ ಹಕ್ಕುಗಳನ್ನು ಅನುಭವಿಸುವಾಗ ಬೇರೊಬ್ಬರಿಗೆ ತೊಂದರೆ, ಮುಜುಗರವಾಗದಂತೆ ನೋಡಿಕೊಳ್ಳಬೇಕು. ಇದರರ್ಥ ಸ್ವಾತಂತ್ರ್ಯವೆಂದರೆ ಸ್ವೇಚ್ಛಾಚಾರವಲ್ಲ. ದೇಶದ ಸಾರ್ವಭೌಮತ್ವವನ್ನು ಗೌರವಿಸಿ ಎಂತಹ ಸಂದರ್ಭದಲ್ಲಿಯೂ ದೇಶದ ಪರವಾದ ಆಲೋಚನೆಗಳನ್ನು ಪ್ರಸ್ತಾಪಪಡಿಸುತ್ತಾ ದೇಶಕ್ಕೆ ಯಾವುದೇ ಆತಂಕಗಳು ಎದುರಾಗದಂತೆ ಆಂತರಿಕ ಶಾಂತಿ, ಸೌಹಾರ್ದತೆಯನ್ನ ಕಾಪಾಡಿಕೊಳ್ಳುವುದು. ಜೊತೆಗೆ ದೇಶದಲ್ಲಿ ಇರುವ ಸವಲತ್ತುಗಳು ಎಲ್ಲರಿಗೂ ಸಮಾನವಾಗಿ ಹಂಚಿಕೆ ಹಾಗೂ ಎಲ್ಲರೂ ಸಮಾನವಾಗಿ ಸವಲತ್ತುಗಳನ್ನು ಅನುಭವಿಸಲು ಅವಕಾಶ ಕಲ್ಪಿಸುವುದು. ಸಂವಿಧಾನಬದ್ಧವಾಗಿ ಲಭ್ಯವಾದ ಹಕ್ಕುಗಳನ್ನು ಇತರರಿಗೆ ತೊಂದರೆಯಾಗದಂತೆ ನಿರ್ಭಯವಾಗಿ ಮತ್ತು ಸಮಾಜಮುಖಿಯಾಗಿ ಬದುಕುವುದು ವೈಯಕ್ತಿಕ ಸ್ವಾತಂತ್ರ್ಯ. ಕೊನೆಯ ಮಾತು, ಎಲ್ಲರಿಗೂ ಮೇರಾ ವತನ್ ಸಂಸ್ಥೆ ಹಾಗೂ ಕರುನಾಡು ಗರ್ಜನೆ ಪತ್ರಿಕೆಯ ವತಿಯಿಂದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಈ ಕಾರ್ಯಕ್ರಮದಲ್ಲಿ ಮೇರಾ ವತನ್ ಸಂಸ್ಥೆಯ ಎಲ್ಲಾ ಪದಾಧಿಕಾರಿಗಳು ಹಾಗೂ ಕರುನಾಡು ಗರ್ಜನೆಯ ಪತ್ರಿಕೆಯ ಪತ್ರಿಕಾ ಬಳಗದ ಎಲ್ಲರಿಗೂ ಸ್ವಾಗತ.
ಇಂದು ನಮ್ಮ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನವಾಗಿದೆ ಮತ್ತು ವಾಕ್ ಸ್ವಾತಂತ್ರ್ಯ ನಮ್ಮದೇ ಆದ ರೀತಿಯಲ್ಲಿ ಬದುಕುವ ಸ್ವಾತಂತ್ರ್ಯವನ್ನು ಹೊಂದಿರುವ ಸ್ವತಂತ್ರ ರಾಷ್ಟ್ರದ ಭಾಗವಾಗಿ ಇರುವುದಕ್ಕೆ ನಾವು ಹೆಮ್ಮೆ ಪಡಬೇಕು. ಸ್ವಾತಂತ್ರ್ಯವಾಗಿ ಇರುವುದು ಎಂದರೆ ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ವಾಕ್ ಸ್ವಾತಂತ್ರ್ಯ ಮತ್ತು ಮೂಲಭೂತ ಹಕ್ಕುಗಳ ಸ್ವಾತಂತ್ರ್ಯ, ಸ್ವಾತಂತ್ರ್ಯದ ಜೀವನ ನಡೆಸಲು ಸ್ವತಂತ್ರ ಮುಖ್ಯ. ಸ್ವಾತಂತ್ರ್ಯ ಇಲ್ಲದಿದ್ದರೆ ನಾವು ಗುಲಾಮರಾಗುತ್ತೇವೆ. ಎಲ್ಲಾ ಜನರು ನಾವು ಸಾಧಿಸಿದ್ದ ಸ್ವಾತಂತ್ರ್ಯವನ್ನ ಗೌರವಿಸಬೇಕು ಮತ್ತು ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರನ್ನು ಎಂದಿಗೂ ಮರೆಯಬಾರದು. ಸ್ವಾತಂತ್ರ್ಯ ದಿನಾಚರಣೆಯು ನಮ್ಮ ದೇಶವು ಸಾಧಿಸಿದ್ದ ಧೈರ್ಯ ಮತ್ತು ಶೌರ್ಯದ ಇತಿಹಾಸವನ್ನು ಜಗತ್ತಿಗೆ ತೋರಿಸುವ ದಿನವಾಗಿದೆ. ಈ ದಿನದಂದು ನಮ್ಮ ಭದ್ರತಾ ಪಡೆಗಳು ಕೆಂಪು ಕೋಟೆಯ ಮೇಲೆ ಪರೇಡ್ ಮತ್ತು ಮಾರ್ಚ್ ಫಾಸ್ಟ್ ಮಾಡುತ್ತೇವೆ. ನಾವು ನಮ್ಮ ಹೋರಾಟದ ಸಾಧನೆಗಳನ್ನ ಜಗತ್ತಿಗೆ ತೋರಿಸುತ್ತೇವೆ. ಹೀಗಾಗಿ ಜಾಗತಿಕ ವೇದಿಕೆಯಲ್ಲಿ ಭಾರತವನ್ನು ಸೂಪರ್ ಪವರ್ ಮಾಡುವಂತೆ ಮಾಡುತ್ತೇವೆ. ನಾವು ಪಡೆದ ಸ್ವಾತಂತ್ರ್ಯವು ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರ ಹೋರಾಟ ಮತ್ತು ತ್ಯಾಗದ ಫಲವಾಗಿದೆ. ಇದನ್ನು ನಾವು ಎಂದಿಗೂ ಮರೆಯಬಾರದು. ದೇಶಪ್ರೇಮ ಎಲ್ಲಕ್ಕಿಂತ ಮಿಗಿಲಾಗಿದ್ದು, ಬಾಲ್ಯದಿಂದಲೇ ನಮ್ಮ ಮಕ್ಕಳಲ್ಲಿ ದೇಶಪ್ರೇಮದ ಭಾವನೆಯನ್ನ ಮೂಡಿಸಬೇಕು. ನಮ್ಮ ಸೈನಿಕರನ್ನು ಗೌರವಿಸಲು ನಾವು ನಮ್ಮ ಯುವ ಪೀಳಿಗೆಗೆ ಕಲಿಸಬೇಕು ಮತ್ತು ರಾಷ್ಟ್ರೀಯ ಭದ್ರತೆಯಲ್ಲಿ ವೃತ್ತಿ ಜೀವನವನ್ನ ಹೊಂದಲು ಅವರನ್ನ ಪ್ರೋತ್ಸಾಹಿಸಬೇಕು. ಅಂತಿಮವಾಗಿ ನಾನು ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾತಂತ್ರ್ಯ ದಿನದ ಶುಭಾಶಯಗಳನ್ನ ಕೋರುತ್ತೇನೆ ಮತ್ತು ನಾವು ಒಟ್ಟಾಗಿ ಅದ್ಭುತ ರಾಷ್ಟ್ರವನ್ನ ನಿರ್ಮಿಸಬಹುದು ಎಂದು ಆಶಿಸುತ್ತಾ ನನ್ನ ಭಾಷಣಕ್ಕೆ ವಿರಾಮ ಹೇಳುತ್ತೇನೆ. ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಮುಖ್ಯ ಅತಿಥಿಗಳು ಹಾಗೂ ಮೇರಾ ವತನ್ ಫೌಂಡೇಶನ್ನ ಎಲ್ಲಾ ಪದಾಧಿಕಾರಿಗಳು, ಗುರು ಹಿರಿಯರು ಹಾಗೂ ಆಪ್ತ ಮಿತ್ರರು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಯಾಸಿನಾ ಸಾಬ್ ಬೋದ್ಲೇಖಾನ್, ಸಂಸ್ಥಾಪಕ ಅಧ್ಯಕ್ಷರು, ಮೇರಾ ವತನ್ ಫೌಂಡೇಶನ್ ಹಾಗೂ ಕರುನಾಡು ಗರ್ಜನೆ ಪತ್ರಿಕೆ ಸಂಪಾದಕರು. ಜೈ ಹಿಂದ್, ಜೈ ಕರ್ನಾಟಕ. ಇದಾಗಿತ್ತು ಇವತ್ತಿನ ಕರುನಾಡು ಗರ್ಜನೆ ನ್ಯೂಸ್. ನಮಸ್ತೆ.
ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ ಕರುನಾಡ ಘರ್ಜನೆ ನ್ಯೂಸ್.